ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಶಿವಲಿಂಗದ ವರ್ಣನೆ. ಈ ಲಿಂಗದೊಳಿದೆ ಪರಮಶಕ್ತಿಯ ವಾಸಸ್ಥಾನ, ಸೃಷ್ಟಿಯ ಮೂಲ, ಶಿವನ ದಿವ್ಯ ರೂಪದ ಪ್ರತೀಕ. ಪ್ರತಿಯೊಂದು ನಾದ, ಪ್ರತಿಯೊಂದು ಇಲ್ಲಿ ಓಂ ಆಗಿ ಪರಿವರ್ತನೆವಾಗುತ್ತದೆ. ಶಿವನೇ ಸೃಷ್ಟಿ, ಸ್ಥಿತಿ, ಲಯದ ಮೂಲ ತತ್ವ. ಈ ದಿವ್ಯ ಲಿಂಗದ ದರ್ಶನದಿಂದ ಮನಸ್ಸು ಶಾಂತಗೊಳ್ಳುತ್ತದೆ, ಪಾಪಗಳೆಲ್ಲ ಕರಗುತ್ತವೆ. ಭಕ್ತಿ ತುಂಬಿ “ಓಂ ನಮಃ ಶಿವಾಯ” ಎಂದು ಉಚ್ಚರಿಸಿದರೆ ಆತ್ಮವೇ ಶಿವನೊಂದಿಗೆ ಏಕವಾಗುತ್ತದೆ. ಓಂ ನಮಃ ಶಿವಾಯ.